ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ. ಪೂರ್ವಿಕಾದಲ್ಲಿ ಈಗ ಸಂಕ್ರಾಂತಿಯ ವಿಶೇಷ ಮಾರಾಟ ಪ್ರಾರಂಭವಾಗಿದೆ. 5,000 ಮೇಲೆ ಪರ್ಚೇಸ್ ಮಾಡಿ ಕಾಂಟೆಸ್ಟ್ನಲ್ಲಿ ಭಾಗವಹಿಸಿ. Gold voucher, AC, TV, refrigerator, laptop, air cooler, mobile, Apple AirPods ಇನ್ನಿತರ ಗಿಫ್ಟ್ಗಳನ್ನು ಗೆಲ್ಲಿರಿ. ಅಷ್ಟೇ ಅಲ್ಲ, ಪ್ರಮುಖ ಬ್ಯಾಂಕ್ ಕಾರ್ಡುಗಳ ಮೇಲೆ up to 12% instant discount ಕೂಡ ಸಿಗುತ್ತದೆ. ಸೊ ತಪ್ಪದೇ ನಿಮ್ಮ ಹತ್ತಿರದ ಪೂರ್ವಿಕಾ ಶೋರೂಮ್ಗೆ ಭೇಟಿ ನೀಡಿ.
ದೇವಾಂಗ ಸಂಘ ಶ್ರೀ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ನಗರದ ಪೇಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬನಶಂಕರಿ ಅಮ್ಮನವರ ಬನದ ಹುಣ್ಣಿಮೆಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು. ದೇವಾಂಗ ಸಂಘದ ಅಧ್ಯಕ್ಷರು ಹಾಗೂ ನೂತನ ಪಟ್ಟಣ ಪಂಚಾಯಿತಿ ಸಹಕಾರ ಬ್ಯಾಂಕಿಗೆ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಭಗವತಿ ಹರೀಶ್ ರವರನ್ನು ಅದೇ ಸಂಘದ ಮಾಜಿ ನಿರ್ದೇಶಕ ಹಾಗೂ ಪತ್ರಿಕಾ ಸಂಪಾದಕರಾದ ಬಿಎಂ ಕುಮಾರ್ ಅವರು ಅಭಿನಂದಿಸಿದರು. ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ನಿಮ್ಮ ನಿಸ್ವಾರ್ಥ ಸೇವೆ ಸದಾ ನಮ್ಮ ಸಂಘಕ್ಕೆ ಇರಲಿ ಎಂದು ಆಶಿಸುತ್ತೇನೆ ಎಂದು ಹೇಳಿದರು.
Chikkamagaluru ಜಿಲ್ಲಾ ದೇವಾಂಗ ಸಂಘ ಮತ್ತು ನಗರ ದೇವಾಂಗ ಸಂಘದ ಅಧ್ಯಕ್ಷರಾದ ಶ್ರೀಯುತ CV Harish ರವರು Chikkamagaluru ನಗರ ಪಟ್ಟಣ ಸಹಕಾರ ಬ್ಯಾಂಕಿಗೆ ನೂತನವಾಗಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರು ಈ ನಮ್ಮ ದೇವಾಂಗ ಸಂಘದ ಉನ್ನತಿಗಾಗಿ ತುಂಬಾ ಶ್ರಮವಹಿಸಿ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಅತೃಪ್ತ ಮನಸ್ಸುಗಳನ್ನೆಲ್ಲ ಒಂದುಗೂಡಿಸಿ ಯಾವುದೇ ಸಂಘರ್ಷಣೆ ಇಲ್ಲದೆ ಸಂಘವನ್ನ ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವರ ಉತ್ತಮ ಕಾರ್ಯಗಳಿಗೆ ನಾನು ಅಭಿನಂದಿಸ್ತಾ, ಗುಣಕ್ಕೆ ಮತ್ಸರವಿಲ್ಲ ಎನ್ನುವ ಮಾತಿನಂತೆ ಅವರ ಕಾರ್ಯಕ್ಕೆ ನಾನು ಅಭಿನಂದಿಸ್ತಾ ಇವರನ್ನ ಗೌರವಿಸ್ತಾ ಇದ್ದೇನೆ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಬನದ ಹುಣ್ಣಿಮೆಯ ದಿನದ ಸಮಾಜದ ಎಲ್ಲ ಬಾಂಧವರು ಅನ್ನ ಸಂತರ್ಪಣೆ ಹಾಗೂ ಇದೇ ದಿನ ಸಂಜೆ 5 ಗಂಟೆಗೆ ಅಮ್ಮನವರ ಮೆರವಣಿಗೆಯಲ್ಲಿ ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಸ್ವಯಂ ಸೇವಕರಾಗಿ ಪಾಲ್ಗೊಂಡು ಶ್ರೀ ಅಮ್ಮನವರ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೇಳಿಕೊಂಡರು.
ಭಗವತಿ ಹರೀಶ್ ಅಧ್ಯಕ್ಷರು, ದೇವಾಂಗ ಸಂಘ chikkamagaluru. ಸುಮಾರು 10 ವರ್ಷಗಳಿಂದ ಶ್ರೀ ಬನಶಂಕರಿ ಉತ್ಸವ ರಥೋತ್ಸವ ಜಾತ್ರೋತ್ಸವವನ್ನು ದೇವಾಂಗ ಸಮಾಜ chikkamagaluru ಹಾಗೂ ಶ್ರೀ ಬನಶಂಕರಿ ಮಹಿಳಾ ಸಂಘ chikkamagaluru ವತಿಯಿಂದ ನಡೆಸ್ಕೊಂಡು ಬರ್ತಿದ್ದು, ತುಂಬ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಬೆಳಿಗ್ಗೆ 8 ಗಂಟೆಗೆ ಗಣಪತಿ ಪೂಜೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮ ಮಧ್ಯಾಹ್ನ 11:30ಕ್ಕೆ, ಸುಮಾರು 11:30ಕ್ಕೆ ಪೂರ್ಣಾವತಿ ಆಗಿರುತ್ತದೆ. ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಶುರುವಾಗಿದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸುಮಾರು 3,000 ರಿಂದ 4,000 ಜನ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸುತ್ತಿದ್ದು, ಮತ್ತು ಸಂಜೆ 5 ಗಂಟೆಗೆ 5:30ಕ್ಕೆ ಸರಿಯಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಬನಶಂಕರಿ ಅಮ್ಮನವರ ರಥೋತ್ಸವ ನೆರವೇರಿದೆ. ಈ ರಥೋತ್ಸವಕ್ಕೆ ಭಕ್ತಾದಿಗಳು, ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕು ತಮ್ಮಲ್ಲಿ ಈ bhumika TV ಮುಖಾಂತರ ಕೇಳಿಕೊಳ್ತಿದ್ದೇವೆ.
ಬನದ ಹುಣ್ಣಿಮೆಯಲ್ಲಿ ಬನಶಂಕರಿ ಅಮ್ಮನವರ ರಥೋತ್ಸವ ಮತ್ತು ಹೋಮ ಎಲ್ಲ ನಡೀತದೆ. ಇಲ್ಲಿ 10 ವರ್ಷದಿಂದ ಇದನ್ನು ನಡ್ಕೊಂಡು ಬರ್ತಾ ಇದೆ. ಇನ್ನು ಇಲ್ಲಿ ನಮ್ಮ ಮಹಿಳಾ ಸಂಘ ಇರ್ಬೋದು, ದೇವಾಂಗ ಸಂಘ ಎಲ್ಲ ಸೇರಿ ಇದನ್ನ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ದೇವಾಂಗ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತೆ ಎಲ್ಲ ಸಮಾಜದ ಎಲ್ಲ ಬಂಧುಗಳು ಎಲ್ಲ ಸೇರಿ ಇದನ್ನ ವಿಜೃಂಭಣೆಯಿಂದ ಅವರವರ ಶಕ್ತಿಯನುಸಾರ ಕೆಲಸ ಮಾಡಿಕೊಂಡು ಇದನ್ನ ಯಶಸ್ವಿಗೊಳಿಸ್ತಾರೆ ಅಂತ ಹೇಳಿ ನಾನು ನಮ್ಮ ಸಮಾಜದ ಎಲ್ಲಾ ಭಕ್ತಾದಿಗಳಿಗೆ ನಾನು ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ತ್ಯಾಗರಾಜ್, ಡಿ ರಾಮಚಂದ್ರ, ಮೋಹನ್ ಕುಮಾರ್, ರವಿಶಂಕರ್, ಪ್ರಕಾಶ್, ಲೋಹಿತ್, ಗೌರೀಶ್, ಮಂಜುನಾಥ್, ಜಯರಾಮ್ ಉಪಸ್ಥಿತರಿದ್ದರು. ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ 8ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅವಧೂತ ವಿನಯ್ ಗುರೂಜಿಯವರು ಮಾತನಾಡಿ, ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಹೆಣ್ಣು ಕೂಡ ಸಮಾಜದಲ್ಲಿ ಸಮಾನಳು. ನಾವು ವಾಸ ಮಾಡುತ್ತಿರುವ ಭೂಮಿ, ಹರಿಯುವ ನದಿ ಒಂದು ಹೆಣ್ಣು. ಹೆಣ್ಣಿಗೆ ಅಪಾರ ಸ್ಥಾನ ನೀಡುವುದು ನಮ್ಮ ಭಾರತ ದೇಶದಲ್ಲಿ ಹೊರತು ಬೇರಾವ ದೇಶದಲ್ಲೂ ಕೂಡ ಇಷ್ಟೊಂದು ಸ್ಥಾನ ನೀಡಿಲ್ಲ ಎಂದರು.
ಆ ಮಹಿಳೆಗೆ ದೊಡ್ಡ ಜವಾಬ್ದಾರಿ ಇದೆ. ನಿಮಗೆಲ್ಲ ಒಂದು ದುಃಖ ಇದೆ, ನಾವಿಷ್ಟು ದುಡಿತೀವಿ, ನಾರ್ಮಲಿ ಹೆಣ್ಮಕ್ಳಿದೆ, ನಮ್ಮನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಹೇಳಿದ್ನಲ್ಲ, ನೀವು ತ್ಯಾಗ ಮೂರ್ತಿಗಳು, ಪ್ರಾಣವನ್ನೇ ಪಣಕ್ಕಿಟ್ಟು ಇನ್ನೊಂದು ಜೀವವನ್ನು ಹೊರಗಿಟ್ಟ ತ್ಯಾಗ ಮೂರ್ತಿಗಳು.
ಏನ್ರಿ ನಾಟಕದಾರೆ?
ಎಕ್ಸ್ಪೆಕ್ಟೇಷನ್ ಬಿಡಿ, ಅರ್ಧ ಕಾಯಿಲೆ ಹೋಗ್ತದೆ. ಮಗ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಸೊಸೆ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲ ನಾನು ಬಂದಿದ್ದೆ ಕೊಡ್ಲಿಕ್ಕೆ. ಭೂಮಿ ಮಾಡ್ತಾಳಲ್ಲ, ನಾವೇ ಯಾರೇ ಪಾಪಿ ಹೋಗಿ ಬೇಸಾಯ ಮಾಡಿದ್ರು ಒಂದು ಅಕ್ಕಿ ಹಾಕಿದ್ರು ಅವಳು ಇಷ್ಟ ಅಕ್ಕಿ ಮಾಡಿ ಕೊಡ್ತಾಳೆ. ಅದು ಹೆಣ್ಣಿನ ಗುಣ. ನೀವು ಮಾಡ್ತೀರಲ್ಲ ಅಲ್ವಾ? ಈಗಿನ ಹೆಣ್ಮಕ್ಳು ಮಾಡ್ತಾರೆ. ಒಂದು ಡೈಲಾಗ್ ಅತ್ತೆ ಬೈದ್ರೆ ಅದನ್ನ ನೂರು ಮಾಡಿ ಕೋರ್ಟಿಗೆ ತಗೊಂಡೋಗಿ ನಿಲ್ಲಿಸ್ತಾರೆ. ನೋಡಿ, ನಮ್ಮೂರು ನಾವು ಅಯೋಧ್ಯೆ ಮಾಡ್ಲಿಕ್ಕೆ ಹೊರಡ್ಬೇಕು. ಬರೀ ಕೂತಿಲ್ಲ ಅಯೋಧ್ಯೆ ಫೋಟೋ ಹಾಕೋದು, ಅಯೋಧ್ಯೆ ಗಿಫ್ಟ್ ಕೊಡೋದಲ್ಲ. ಅಟ್ಲೀಸ್ಟ್ ಅಲ್ಲಿ ಒಳ್ಳೊಳ್ಳೆ ಹೂವಿನ ಗಿಡ ನೆಡಿ ದತ್ತಪೀಠದಲ್ಲಿ, ದತ್ತಾತ್ರೇಯರಿಗೆ ಎರಡು ಹೂ ತಲುಪ್ಲಿ. ದೇವಿರಮ್ಮನ ಬೆಟ್ಟದ ಹತ್ರ ಕಸ ಆಗಿರುತ್ತೆ, ಜಾತ್ರೆ ಆದ್ಮೇಲೆ ಕ್ಲೀನ್ ಮಾಡಿ ಅಲ್ವಾ? ಪ್ರಕೃತಿ ಸೇವೆ ಮಾಡ್ಬೇಕು, ಪಾಪ ಕಳೀತದೆ. ನದಿಯೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಅಷ್ಟೇನಿಲ್ಲ, ಏನಿಲ್ಲ, ನದಿ ಕಮ್ಮಿ ಇದೆ, ತುಂಗಭದ್ರದ ಹತ್ರ ಹೋಗ್ಬೇಕು. ಒಳ್ಳೆ ಕೆಲಸ ಮಾಡಿ, ಒಳ್ಳೇದಾಗ್ಲಿ.
ಆದಂಥ ತಾಯಿಗೆ ಎಲ್ಲಿಲ್ಲದ ಗೌರವವನ್ನ ಕೊಡುವಂಥದ್ದನ್ನ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ. ಹಾಗೇನೆ ವೇದ ಕಾಲಗಳನ್ನ ಗಮನಿಸಿದಾಗ ಋಗ್ವೇದದ ಕಾಲದಲ್ಲಿ ಮೈತ್ರೇಯಿ, ಗಾರ್ಗಿ, ಲೋಪಾಮುದ್ರ ಈ ರೀತಿ ನಾನಾ ಜ್ಞಾನಿಗಳನ್ನ ಕಂಡು ಬರುತ್ತೆ. ಯಾಜ್ಞವಲ್ಕ್ಯರ ಜೊತೆನಲ್ಲಿ ಸಂವಾದ ಕಿಳಿತಾರೆ ಅವರು. ಅಂದ್ರೆ ಆಗಿನ ಕಾಲದಲ್ಲೇ ಮಹಿಳೆಯರಿಗೆ ಸಮಾನ ಸ್ಥಾನಮಾನ ಸಿಗಬೇಕು, ನಾವು ಕೂಡ ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ಸಾಮರ್ಥ್ಯದಲ್ಲಿ ನಿಮಗಿಂತ ಕಡಿಮೆ ಏನಿಲ್ಲ. ಅದು ವೇದಾಧ್ಯಯನ ಇರಬಹುದು ಅಥವಾ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥದ್ದು ಇರಬಹುದು, ನಿಮ್ಮಷ್ಟೇ ನಾವು ಸಾಮರ್ಥ್ಯವಂತರು ಅನ್ನುವಂಥದ್ದನ್ನ ಪ್ರಕಟಗೊಳಿಸ್ತಾರೆ. ಹಾಗಾಗಿ ಅವರು ಆ ವೇದ ಕಾಲದಿಂದಲೇ ಇದಕ್ಕೆ ಮುನ್ನುಡಿಯನ್ನ ಬರೆದಿದ್ರು.
ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ಮನೆಯೊಂದಿಗೆ ಮನಃಶಾಂತಿ ಇರಲಿ, ಹಸಿವಿನೊಂದಿಗೆ ಭೋಜನ ಸಿಗಲಿ, ಧನದೊಂದಿಗೆ ದಾನದ ಗುಣ ಬರಲಿ, ಹಾಸಿಗೆಯೊಂದಿಗೆ ನಿದ್ರೆ ಇರಲಿ ಅಂತ ಹೇಳಿ ಆ ರೀತಿ ಬದುಕಬೇಕು ಅಂತ ಹೇಳಿದ್ರೆ ನಾವು ನಮಗೋಸ್ಕರ ಮಾತ್ರ ಅಂತ ಯೋಚಿಸದೆ ಗುರೂಜಿಯವರು ಹೇಳಿದಂತೆ ನಮ್ಮ ಬದುಕಿನ ಜೊತೆಗೆ ನೆರೆಹೊರೆಯವರ ಬದುಕಿನಲ್ಲೂ ನಮ್ಮ ನೆರವಾಗೋಣ ಅಂತ ಹೇಳಿ ಕೇಶವ ಪ್ರಸಾದರು ನಮ್ಮ ಪಕ್ಷದ ಮುಖಂಡರು ಬೆಂಗಳೂರಿನಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕೆ ಅವರಿಗೆ ನಾನು ಚಿಕ್ಕಮಗಳೂರಿನ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಿ.
ಈ ಮಹಿಳಾ ಸಂಘ ಉದ್ಘಾಟನೆ ಮಾಡಿರೋ ಉದ್ದೇಶ ಬಹುಶಃ ಎಲ್ಲರೂ ಸೇರಿ ಮಾಡಿರೋದು ಸಂಘಟನೆಗಾಗಿ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯಕ್ಕಾಗಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಒಬ್ಬರು ವ್ಯಕ್ತಿ ಹೋಗಿ ಯಾರನ್ನಾದ್ರೂ ಕೇಳಿದ್ರೆ, ಅದು ರಾಜಕೀಯವಾಗಿರ್ಬೋದು, ಧಾರ್ಮಿಕವಾಗಿ ಯಾರೇ ವ್ಯಕ್ತಿ ಹೋಗಿ ಕೇಳೋದಕ್ಕೂ, ಒಂದು ಸಂಘಟಿತರಾಗಿ ಹೋಗಿ ಯಾವುದನ್ನೇ ಕೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ವ್ಯಕ್ತಿಗಿಂತ ಸಂಘಟನೆಗೆ ಹೆಚ್ಚು ಶಕ್ತಿ ಇರ್ತಕ್ಕಂಥ ಈ ಕಾಲದಲ್ಲಿ ಸಂಘಟನಾತ್ಮಕವಾಗಿ ಈ ಕುರುವಿನ ಶೆಟ್ಟಿ ಮಹಿಳಾ ಸಂಘ ನಡೀತಾ ಇರೋದು ಬಹಳ ಸಂತೋಷದ ವಿಚಾರ. ಇನ್ನು ಮಹಿಳೆಯರ ಬಗ್ಗೆ ಈಗಾಗಲೇ ನಮ್ಮ ಕೇಶವ ಪ್ರಸಾದ್ ಜಿ ಅವರು ಬಹಳ ಸುದೀರ್ಘವಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಿಂದ ಹಿಡಿದು ನಮ್ಮ ದಕ್ಷಿಣ ಭಾರತದವರೆಗೂ ಎಲ್ಲ ಹೇಳಿದ್ದಾರೆ. ಹಾಗಾಗಿ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ. ಮಹಿಳೆಯರು ಸಬಲರು. ಇದು ಪುರುಷ ಪ್ರಧಾನವಾಗಿರ್ತಕ್ಕಂಥ ದೇಶ ಹಿಂದೆ ಆಗಿತ್ತು, ಈಗೇನು ಆ ರೀತಿ ಇಲ್ಲ. ಈಗ ಮಹಿಳೆಯರಿಗೂ ಪುರುಷರಷ್ಟೇ ಎಲ್ಲ ರೀತಿಯ ಸಮಾನ ಹಕ್ಕನ್ನ ಕೊಟ್ಟಿರೋದ್ರಿಂದ ಮಹಿಳೆಯರು ಸಮಾಜದಲ್ಲಿ ಮುಂದೆ ಬರಲಿಕ್ಕೆ ತುಂಬಾ ಹಲವಾರು ಅವಕಾಶ ಇದೆ.
ಆರೋಗ್ಯ ಕ್ಷೇತ್ರದಲ್ಲಿ ಹಲವು ಸಂಸ್ಥೆಗಳ ಜೊತೆಯಲ್ಲಿ ಉಚಿತ ಆರೋಗ್ಯ ಶಿಬಿರ, ಮಹಿಳೆಯರ ಸಬಲೀಕರಣ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗುತ್ತಿದ್ದೇವೆ. ಈ ಹಿಂದಿನ ಸಾಲಿನಲ್ಲಿ ಮಹಿಳಾ ಸಂಘದ ವತಿಯಿಂದ ಅತಿ ಬಡ ಕುಟುಂಬದ 3 ಹೆಣ್ಣು ಮಕ್ಕಳನ್ನು ಅವರ ಮುಂದಿನ ವಿದ್ಯಾಭ್ಯಾಸಕ್ಕೋಸ್ಕರ ದತ್ತು ತೆಗೆದುಕೊಂಡು ಅದರಲ್ಲಿ ಒಬ್ಬರು ಇಂಜಿನಿಯರಿಂಗ್ ಮುಗಿಸಿ IT ಕ್ಷೇತ್ರದಲ್ಲಿ ಕೆಲಸದಲ್ಲಿದ್ದಾರೆ. ಇನ್ನೊಂದು ಹೆಣ್ಣು ಮಗು ಡಿಗ್ರಿ ಮುಗಿಸಿ ಕೆಲಸದಲ್ಲಿದೆ. ಮೊದಲನೇ ಹೆಣ್ಣು ಮಗುವಿನ ವಿದ್ಯಾಭ್ಯಾಸ ಸಂಪೂರ್ಣ ಖರ್ಚು ವೆಚ್ಚವನ್ನು ಖ್ಯಾತ ಇಂಡಸ್ಟ್ರಿಯಲಿಸ್ಟ್ ಆದ ಶ್ರೀ MR Ramesh ವಹಿಸಿಕೊಂಡರೆ, ಎರಡನೇ ಹೆಣ್ಣು ಮಗುವಿನ ಖರ್ಚನ್ನು ಹಿಂದಿನ ಅಖಿಲ ಭಾರತ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ ಅಧ್ಯಕ್ಷರಾದ ಶ್ರೀಮತಿ ದೇವಿಕಾ ಭೂಷಣ್ ವಹಿಸಿಕೊಂಡಿದ್ದರು. ಈ ಸಮಯದಲ್ಲಿ ಅವರಿಗೆ ನಮ್ಮೆಲ್ಲರ ಧನ್ಯವಾದಗಳು ಅರ್ಪಿಸುತ್ತೇನೆ. ಉಳಿದವರ ಖರ್ಚನ್ನು ನಮ್ಮ ಸಂಘವೇ ಭರಿಸಿದೆ ಎಂದು ಸಭೆಗೆ ತಿಳಿಸಲು ಹರ್ಷಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ಶಾಸಕ HD ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ, ಕೇಶವ್ ಪ್ರಸಾದ್, ವಿಧಾನ ಪರಿಷತ್ ಮಾಜಿ ಶಾಸಕರಾದ ಗಾಯತ್ರಿ ಶಾಂತೇಗೌಡ, ಜಿಲ್ಲಾ ಕುರುಹಿನಶೆಟ್ಟಿ ಮಹಿಳಾ ಸಂಘದ ಅಧ್ಯಕ್ಷರಾದ ಪುಷ್ಪ, ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, ನಗರಸಭೆ ಸದಸ್ಯರಾದ ರೂಪಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಪ್ರವಾಸಿ ಮಂದಿರದಲ್ಲಿ ಕ್ರಾಂತಿ ಮಾರ್ಗ ಮಾಸಪತ್ರಿಕೆಯನ್ನು ಕ್ರಾಂತಿ ಮಾರ್ಗ ಪತ್ರಿಕೆಯ ಜಿಲ್ಲಾ ಸಂಪಾದಕರಾದ ಕಬ್ಬಿಗೆರೆ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆಟಿ ರಾಧಾಕೃಷ್ಣರವರು ಉದ್ಘಾಟನೆ ಮಾಡಿದರು.
ರಾಜ್ಯಾದ್ಯಂತ ಕ್ರಾಂತಿ ಮಾರ್ಗ ಅಂತ ಒಂದು ಪತ್ರಿಕೆನ ಇವತ್ತು ಲಾಂಚ್ ಮಾಡಿ ಬಿಡುಗಡೆ ಮಾಡ್ತಿದ್ದೀವಿ. ಈ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಹುಜನ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು, ನನ್ನ ರಾಜಕೀಯ ಗುರುಗಳಾದಂಥ KT Radhakrishna sir ಅವರು ಕೂಡ ಬಂದಿದ್ದಾರೆ. ಹಾಗೆ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶ್ ಅಣ್ಣವರು ಅವರು ಕೂಡ ಬಂದಿದ್ದಾರೆ. ಇನ್ನೊಬ್ಬರು ಬಿಜೆಪಿಯ ಮುಖಂಡರಾದಂಥ ನಮ್ಮ ಸಮುದಾಯದ ನಾಯಕರಾದಂಥ ಹಂಪಯ್ಯ ಸರ್ ಅವರಿದ್ದಾರೆ. ಇನ್ನೊಬ್ಬರು ದಲಿತ ಮುಖಂಡರು, ಹಿರಿಯ ಹೋರಾಟಗಾರರಾದಂಥ ಅಡ್ವೊಕೇಟ್ ದೊಡ್ಡಯ್ಯ ಸರ್ ಕೂಡ ಇದ್ದಾರೆ. ಏನು ದಲಿತ ವಿದ್ಯಾರ್ಥಿ ಪರಿಷತ್ ಮಹಿಳಾ ಜಿಲ್ಲಾಧ್ಯಕ್ಷರಾದಂಥ ಸಂಗೀತಾ ಪ್ರಸಾದ್ ಅವರು ಕೂಡ ಇದ್ದಾರೆ. ರತ್ನ ಮೇಡಮ್ ಅವರು ಕೂಡ ಇದ್ದಾರೆ. ಸತೀಶ್ ಮತ್ತೆ ನಮ್ಮ ಸಂಘಟನೆಯ ಸಂಚಾಲಕರಾದಂಥ ಹರೀಶ್ ಅವರು, ಮತ್ತೆ ತುಂಬಾ ಮುಖ್ಯವಾಗಿ ಈ ಜಿಲ್ಲೆಗೆ ಒಳ್ಳೆಯ ಸುದ್ದಿಯನ್ನು ನೀಡ್ತಿರ್ತಕ್ಕಂಥ ನಮ್ಮ ಭೂಮಿಕಾ ಚಾನೆಲ್ನ ಅನಿಲ್ ಆನಂದ್ ಸರ್ ಅವರು ಕೂಡ ಹೋರಾಟದಿಂದಲೇ ಬಂದಂಥವರು, ಹಾಗೂ ನಮ್ಮ ಕೇಶವ ಸರ್ ಇಲ್ಲಿದ್ದರೆ ಎಲ್ಲರೂ ಕೂಡ ಶುಭ ಕೋರ್ತೇವೆ. ಏನು ನಮ್ಮ ಪತ್ರಿಕೆಯ ವಿಷಯ ಕ್ರಾಂತಿ ಮಾರ್ಗ ಏನಂದ್ರೆ, ನಾವು ಕೆಲವೊಂದು ಪತ್ರಿಕೆಗಳನ್ನ, ಕೆಲವೊಂದು ಟಿವಿ ಮಾಧ್ಯಮಗಳನ್ನ ನೋಡಿರ್ತೀವಿ. ಆದರೆ ಕೆಲವೊಂದು ವಿಷಯನ ಅದು ಆ ರೀತಿಯಾಗಿ ನಮ್ಮಲ್ಲಿ ಆಗಬಾರ್ದು. ಒಳ್ಳೆಯ ವಿಷಯನ ರಾಜ್ಯಕ್ಕೆ ಮುಟ್ಟಬೇಕು ಮತ್ತು ಯಾವುದೇ ಭ್ರಷ್ಟಾಚಾರದ ವಿರುದ್ಧವಾಗಿ ಏನು ದನಿ ಎತ್ತಬೇಕು ಅನ್ನೋದು ನಮ್ಮ ಪತ್ರಿಕೆಯ ವಿಷಯ.
ಬಳಿಕ ಮಾತನಾಡಿದ ಅವರು, ಈ ಪತ್ರಿಕೆಯು ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸಿ, ಸಮಾಜದಲ್ಲಿ ಇರುವ ಸರಿತಪ್ಪುಗಳನ್ನು ಗುರುತಿಸಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಿ ಎಂದರು.
ಯಾವ ಒಂದು ಉದ್ದೇಶ ಇಟ್ಟುಕೊಂಡು ಪತ್ರಿಕೆ ಪ್ರಾರಂಭ ಆಗುತ್ತೋ ಆ ಪತ್ರಿಕೆ ತನ್ನ ಒಂದು ಕ್ವಾಲಿಟಿಯನ್ನು ಉಳಿಸ್ಕೊಂಡು, ಅಭಿರುಚಿಯನ್ನು ಉಳಿಸ್ಕೊಂಡು ಆ ಪತ್ರಿಕೆ ಹೊರ ಬರಬೇಕು. ಈಗ ಯಾವ್ದಾದ್ರು ಒಂದು ಪತ್ರಿಕೆ ಪ್ರಾರಂಭ ಆಗ್ತಿದ್ದಂಗೆ ಎಲ್ಲ ಜನಸಾಮಾನ್ಯರನ್ನ ಮುಟ್ಟಬೇಕಂದ್ರೆ ಆಗಲ್ಲ. ಶ್ರಮ ಪಡಬೇಕು. 6 ತಿಂಗಳು, ವರ್ಷನೋ 2 ವರ್ಷನೋ ಶ್ರಮ ಪಡಬೇಕು. ಶ್ರಮ ಪಟ್ಟಂತ ಆ ಒಂದು ಪತ್ರಿಕೆ ಜನಸಾಮಾನ್ಯರ ಕೈಗೆ ಹೋಗ್ತದೆ, ಕೊನೆವರೆಗೂ ಅದು ಉಳಿತದೆ. ಆ ಪತ್ರಿಕೆಯಲ್ಲಿ ಬರುವಂತ ಸಾಹಿತ್ಯ ಮತ್ತು ಬರವಣಿಗೆ ಎಂಥದ್ದು ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಹಾಗಾಗಿ ಒಳ್ಳೆ ಸಾಹಿತ್ಯ ಕೊಡಲಿ, ಒಳ್ಳೆ ಬರವಣಿಗೆ ಕೊಡಲಿ.
Chikkamagaluru ಜಿಲ್ಲೆಗೆ ಲಾಂಚ್ ಆಗ್ತದೆ. ಈ ಪತ್ರಿಕಾ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ನಡೆಸಿ ಈ ಪತ್ರಿಕೆನ ಬಹಳ ಸುಚಿತ್ರವಾಗಿ ಏನೋ ಪತ್ರಿಕೆಯಲ್ಲಿ ಅನ್ಯಾಯನ ಖಂಡನೆ ಮಾಡಿ ನ್ಯಾಯನ ಎತ್ತಿ ಹಿಡಿಯುವಂಥ ಕೆಲಸನ ಪತ್ರಿಕೆಯಲ್ಲೂ ಕೂಡ ಮಾಡಿದರೆ ಅದು ಜನಸಾಮಾನ್ಯರಿಗೆ ಎಲ್ಲರಿಗೂ ಕೂಡ ಮುಟ್ತದೆ, ಎಲ್ಲರಿಗೂ ಕೂಡ ಮುಟ್ತದೆ. ಈ ಪತ್ರಿಕೆಯನ್ನು ಬಹಳ ಎತ್ತರ ಮಟ್ಟಕ್ಕೆ ಒಳ್ಳೆಯ ಸುದ್ದಿಯನ್ನು ತಗೊಂಡು ಈ ಪತ್ರಿಕೆ ಎತ್ತರ ಎತ್ತರವಾಗಿ ಬೆಳೀಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದಿನ ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಮಧ್ಯೆ ಕೆಲಸ ಮಾಡ್ತಕ್ಕಂಥದ್ದು ಪತ್ರಿಕಾ ಮಾಧ್ಯಮ. ಈಗ ದೃಶ್ಯ ಮಾಧ್ಯಮನೂ ಬಂದಿದೆ. ಆ ಒಂದು ಮಾಧ್ಯಮದ ನಿಮಿತ್ತ ಇವತ್ತು ಏನು ಕ್ರಾಂತಿ ಮಾರ್ಗದ ಹಂಚಿಕೆ ಪಾಲುದಾರರಾಗಿ ಇವತ್ತು ನಮ್ಮ ದಲಿತ ಮುಖಂಡರಾಗಿರ್ತಕ್ಕಂಥ ಮೋಹನ್ ಕಬ್ಕೇರಿ ಅವರು ಹೆಜ್ಜೆ ಇಟ್ಟಿದ್ದಾರೆ. ಅವರಿಗೊಂದು ಶುಭ ಆಗಲಿ. ಏನು ಈ ಒಂದು ಕನ್ನಡ ಮಾಸಪತ್ರಿಕೆಯನ್ನು ನಾವು ವಾರ್ಷಿಕ ಚಂದಾದಾರರಾಗಿ, ವರ್ಷದ ಚಂದಾದಾರರಾಗಿ ನಾವು ಇದನ್ನ ಆಗ್ತೀವಿ ಅಂತ ಅವರಿಗೆ ಭರವಸೆಯನ್ನು ಕೊಟ್ಟು ಈ ಒಂದು ಪತ್ರಿಕೆಯನ್ನ ನಮ್ಮ ಜಿಲ್ಲೆಯ ಎಲ್ಲ ದಲಿತ ಬಂಧುಗಳು ಹಾಗೂ chikkamagaluru ಜನತೆ ಇದನ್ನು ಸ್ವೀಕಾರ ಮಾಡಿ ಅವರ ಏಳಿಗೆಗೆ ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಸಫಾಯಿ ಕರ್ಮಚಾರಿ ನಿಗಮದ ಮಾಜಿ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್, ದಲಿತಪರ ಸಂಘಟನೆ ಮುಖಂಡರಾದ ಹಂಪಯ್ಯ, ರತ್ನ, ದೊಡ್ಡಯ್ಯ, ಸಂಗೀತಾ ಪ್ರಸಾದ್, ಜಗದೀಶ್, ಪರಮೇಶ್, ಹಿರೇಮಗಳೂರು ಕೇಶವ, Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಭರತ್, ಸತ್ಯನಾರಾಯಣ್, ಹರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Bhumika ಸಂಸ್ಥೆ ಮೂರನೇ ವರ್ಷದ ವಾರ್ಷಿಕೋತ್ಸವ ಶ್ರೀ ಸ್ವಾಮಿ ವಿವೇಕಾನಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಜಯಂತಿ ಪ್ರಯುಕ್ತ ಒಂದು ವಾರಗಳ ಕಾಲ ಏರ್ಪಡಿಸಿದ್ದ ಉಚಿತ ಆರೋಗ್ಯ ತಪಾಸಣೆ, ನೇತ್ರದಾನ ಮತ್ತು ದೇಹದಾನ ನೋಂದಣಿ, ರಕ್ತದಾನ ಶಿಬಿರ, ಉಚಿತ ಕನ್ನಡಕ ಮತ್ತು ಔಷಧಿ ವಿತರಣೆ, ಚಿತ್ರಕಲೆ ಸ್ಪರ್ಧೆ ಹಾಗೂ ಬೆಂಕಿ ಇಲ್ಲದ ಅಡುಗೆ, ರಂಗೋಲಿ ಸ್ಪರ್ಧೆ, ಹಿರಿಯ ನಾಗರಿಕರಿಗೆ, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಮೋಜಿನ ಸ್ಪರ್ಧೆ, ರಸಪ್ರಶ್ನೆ, ಕಿರುನಾಟಕ ಸ್ಪರ್ಧೆ, ಕರೌಕೆ ಗಾಯನ ಸ್ಪರ್ಧೆ, ಕಿರುಚಿತ್ರ ಸ್ಪರ್ಧೆ, ಶಾಸ್ತ್ರೀಯ ನೃತ್ಯ ಸ್ಪರ್ಧೆ, ಪಾಶ್ಚಾತ್ಯ ನೃತ್ಯ ಸ್ಪರ್ಧೆ ಯಶಸ್ವಿಯಾಗಿ ಜರುಗಿದ್ದು, ಇದರ ಸಮಾರೋಪ ಸಮಾರಂಭವನ್ನು chikkamagaluru ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶತ್ರುಬುದ್ಧಿವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಭೂಮಿಕಾ ಸಂಸ್ಥೆ ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು, ಯಾವುದೇ ಒಂದು ಕೆಲಸ ನಡೆಯಬೇಕೆಂದರೆ ಒಬ್ಬರಿಂದ ಸಾಧ್ಯವಿಲ್ಲ, ಎಲ್ಲರ ಸಹಕಾರ ಅತಿ ಅವಶ್ಯಕ. ನಮ್ಮ ಸಂಸ್ಥೆ, ಕುಟುಂಬ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿದೆ ಎಂದು ಹೇಳಿದರು.
ಕಾರ್ ಟೈರ್ ಪಂಚರ್ ಆದರೆ ಹೇಗೆ ಮುಂದೋಗಲ್ವ ಹಂಗೆ ಒಬ್ಬನಿಂದ ಇದು ಯಾವುದೂ ಸಾಧ್ಯ ಇಲ್ಲ. ನಮ್ಮ ಸಂಸ್ಥೆ, ನಮ್ಮ ಕುಟುಂಬ, ನಮ್ಮ ತಾಯಿಯವರಿದ್ದಾರೆ, ನಮ್ಮ ಅಂಕಲ್ಲು, ಫ್ಯಾಮಿಲಿ, ಪ್ಲಸ್ಸು ನಮ್ಮ ಮನೆಯವರು, ನಮ್ಮ ಹುಡುಗರು, ನಮ್ಮ ಸಿಸ್ಟರು ಬೆಂಗಳೂರಿಂದ ಎಲ್ಲ ಬಂದಿದ್ದಾರೆ, ಬಾವೆಲ್ಲ. ಒಂದು ಕೆಲಸ ನಡಿಬೇಕು ಅಂತಂದರೆ ಎಲ್ಲರ ಸಹಕಾರ ಮುಖ್ಯ ಅಂತೇಳಿ. ಜೊತೆಗೆ ಇದರಲ್ಲಿ ನೀವು ಇನ್ವಿಟೇಷನಲ್ಲಿ ನೋಡಿರ್ಬೋದು, ಹೇಳೋಕ್ಕೆ Bhumika TV ಅಂತೇಳಿ, ಆದರೆ ಎಲ್ಲ ಸಂಘ ಸಂಸ್ಥೆಗಳು ಹೇಳ್ತಾ ಹೋದರೆ ಭಾಳ ಲೀಸ್ಟ್ ಉದ್ದ ಇದೆ. ಯಾಕಂದ್ರೆ ನಾವು ಇಬ್ಬರೇ ಕುತ್ಕೊಂಡು ಮಾತಾಡೋ, ಇಲ್ಲಿ ಪುನೀತ್ ಇದ್ದಾರೆ, ಕೃಷ್ಣ ಆಂಬುಲೆನ್ಸು, ನಮ್ಮ ದಲಿತ ಟೀಮು, ಕನ್ನಡ ಸೇನೆಯವರು, ಕನ್ನಡ ತಾಲೂಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಿದ್ದಾರೆ ಚೈತ್ರಗೌಡರು, ಎಲ್ಲ ಸಂಸ್ಥೆಯವರು, ನಮ್ಮ ವಿಜಯಕುಮಾರ್ ಸರ್ ಅಂತೂ ಮೊನ್ನೆ ಕ್ವಿಸ್ ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಟೀಮ್ ಎಫರ್ಟ್, ಒಂದು ಟೀಮ್ ಎಫರ್ಟ್ ಇದ್ದರೆ ಯಾವುದೇ ಕಾರ್ಯಕ್ರಮ 100% ಸಕ್ಸಸ್ ಆಗುತ್ತೆ ಅನ್ನೋಕ್ಕೆ ಈ ಒಂದು ಕಾರ್ಯಕ್ರಮನೇ ಉದಾಹರಣೆ ಅಂತ ಹೇಳ್ಬೋದು.
ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ರವರು ಮಾತನಾಡಿ, ಅಭ್ಯುದಯ ಎಂದರೆ ಶ್ರೇಯಸ್ಸು, ಏಳಿಗೆ, ಯಶಸ್ಸು. ಯಾವುದೇ ಒಂದು ಮಹಾನ್ ವ್ಯಕ್ತಿಗಳನ್ನು ಆದರ್ಶವಾಗಿ ಒಂದು ಕಾರ್ಯಕ್ರಮವಾಗಿ ಹಮ್ಮಿಕೊಂಡರೆ ಎಷ್ಟು ಯಶಸ್ವಿಯಾಗಿ ನಡೆಯುತ್ತದೆ ಎಂಬುದಕ್ಕೆ ಉದಾಹರಣೆ ಭೂಮಿಕಾ ಸಂಸ್ಥೆಯ ಅನಿಲ್ ಆನಂದ್ ಎಂದರು.
ಈ ಕಾರ್ಯಕ್ರಮದ ಹೆಸರೇ ಅಭ್ಯುದಯ. ಅಭ್ಯುದಯ ಅಂದರೆ ಶ್ರೇಯಸ್ಸು, ಅಭ್ಯುದಯ ಅಂದರೆ ಏಳಿಗೆ, ಅಭ್ಯುದಯ ಅಂದರೆ ಯಶಸ್ಸು. ಅಂದರೆ ಯಾವುದೇ ಒಂದು ಮಹಾನ್ ವ್ಯಕ್ತಿಗಳನ್ನು ಆದರ್ಶವಾಗಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಆ ಕಾರ್ಯಕ್ರಮ ಎಷ್ಟು ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ ಉತ್ತಮ ಉದಾಹರಣೆ ಅಂದರೆ ಸಂಸ್ಥಾಪಕರಾದಂಥ ಸಹೋದರ ಅನಿಲ್ ಅವರು.
ವಲಯ ಅಧ್ಯಕ್ಷರು ಝೋನ್ 14 ಜೆಸಿ chikkamagaluru ವಿಜಯಕುಮಾರ್ ಅವರು ಮಾತನಾಡಿ, ಒಬ್ಬ ಅರ್ಚಕ ಮನಸ್ಸು ಮಾಡಿದರೆ ದಾರಿಯಲ್ಲಿ ಬಿದ್ದ ಒಂದು ಕಲ್ಲನ್ನು ದೊಡ್ಡ ಶಿಲೆಯನ್ನಾಗಿ ಮಾಡಬಹುದು. ಒಬ್ಬ ಸುಭಾಷ್ ಚಂದ್ರ ಬೋಸ್ ಮನಸ್ಸು ಮಾಡಿದ್ದಕ್ಕೆ ದೇಶವನ್ನು ಗೆಲ್ಲುವ ಸೈನ್ಯವನ್ನು ಕಟ್ಟುವುದಕ್ಕೆ ಸಾಧ್ಯವಾಯಿತು. ಒಬ್ಬ ಸ್ವಾಮಿ ವಿವೇಕಾನಂದ ಮನಸ್ಸು ಮಾಡಿದ್ದಕ್ಕೆ ಸಮಾಜವನ್ನು ತಿದ್ದಿ ತೀಡಿ ಮುಂದೆ ತರುವುದಕ್ಕೆ ಸಾಧ್ಯವಾಯಿತು ಎಂದು ಹೇಳಿದರು.
ಯಾರೇನು ಅಂದ್ಕೊಳ್ತಾರೋ ಬಿಡ್ದಲೆ ನಾನೊಬ್ಬ ಮನಸ್ಸು ಮಾಡಿದ್ರೆ ನಮ್ಮ ಚಿಕ್ಕಮಗಳೂರಿನ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೋಡಬೇಕು ಅಂತ ಒಬ್ಬರು ಮನಸ್ಸು ಮಾಡಿ ಒಂದು ವಾರಗಳ ಕಾಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಬೋದು ನಮ್ಮ ಚಿಕ್ಕಮಗಳೂರಿ ಅಂತ ಪ್ರೂವ್ ಮಾಡಿದ್ದಾರೆ. ಇದು ಬರೀ ಈ ವರ್ಷ ಅಲ್ಲ, ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದರೆ 3 ವರ್ಷಗಳಿಂದ ಈ Bhumika TV ಚಾನೆಲ್ನ ವಾರ್ಷಿಕೋತ್ಸವ ಅಂತ ಹಾಕ್ತಾ ಇದ್ದೀವಿ. ಅದಕ್ಕಿಂತ ಮೊದಲಿಂದನೂ ಸಹ ವರ್ಷಕ್ಕೆ 2 ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಚಿಕ್ಕಮಗಳೂರಿಗೆ ಒಂದು ದೊಡ್ಡ ಮಾದರಿ ವ್ಯಕ್ತಿಯಾಗಿ ನಮ್ಮ ಮುಂದೆ ನಿಂತಿದ್ದಾರೆ. ಅವರೇ ನಮ್ಮ ಅನಿಲ್ ಆನಂದ್. ಅವರಿಗೊಂದು ಜೋರಾದ ಚಪ್ಪಾಳೆ ಬರಲಿ.
ಚೇತನ ಲೋಕ ಫೌಂಡೇಶನ್ ಚೇತನ್ ಕುಮಾರ್ ಅವರು ಮಾತನಾಡಿ, ಭೂಮಿಕಾ ಸಂಸ್ಥೆ ವತಿಯಿಂದ ಒಂದು ವಾರಗಳ ಕಾಲ ಏರ್ಪಡಿಸಿದ್ದ ಈ ಕಾರ್ಯಕ್ರಮವು ಶ್ಲಾಘನೀಯ ಎಂದರು.
ಬೇರೆ ಯಾರೂ ಇಲ್ಲ, ಅವರೊಬ್ಬರೇ. ಅವರಿಗೆ ಅವರೇ ಸಾಟಿ, ಬಿಟ್ಟರೆ ಬೇರೆ ಇನ್ಯಾರಿಲ್ಲ. ಇವತ್ತಿನ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಮತ್ತು ಸುಭಾಷ್ ಚಂದ್ರ ಬೋಸರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ವಾರಗಳ ಕಾಲ ಅವರು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಂತ ಹೇಳಿದ್ರೆ, ಭವಿಷ್ಯ ಸುಭಾಷ್ ಚಂದ್ರ ಬೋಸ್ ಮತ್ತು ಸ್ವಾಮಿ ವಿವೇಕಾನಂದರ ಒಂದು ಒಟ್ಟುಗೂಡಿಸಿದರೆ ಯಾವ ಗುಣಗಳು ಸೇರಬೇಕೋ ಆ ಗುಣಗಳು ಅವರಲ್ಲಿದೆ ಅಂತ ನಾನಾದರೂ ಭಾವಿಸ್ತೀನಿ.
ಕಲಿಯುಗ್ ಈವೆಂಟ್ ಸಂಸ್ಥಾಪಕರಾದ ದೀಪಕ್ ಶಾಸ್ತಾ ಅವರು ಮಾತನಾಡಿ, ನಾವು ಪದವಿ ವ್ಯಾಸಂಗ ಮಾಡಲು ಚಿಕ್ಕಮಗಳೂರಿಗೆ ಆಗಮಿಸಿದಾಗ ನಮಗೆ ಬೆನ್ನೆಲುಬಾಗಿ ನಿಂತು ಸಹಕಾರ ನೀಡಿದವರು ಅನಿಲ್ ಅಣ್ಣ. ಅವರು ತಮಗಾಗಿ ಏನೂ ಮಾಡಿಕೊಳ್ಳದೆ ಇತರರ ಏಳಿಗೆಗಾಗಿ ಸದಾ ಶ್ರಮಿಸುತ್ತಿದ್ದಾರೆ ಎಂದರು.
ನಾವೆಲ್ಲ ಯುವಕರು ಕೂಡ ಜೊತೆಗಿರ್ತೀವಿ. Bhumika TV ಜೊತೆಗೆ ನಿಮ್ಮ ಜೊತೆ ಕೂಡ ಇರ್ತೀವಿ ಅಂತ ಪ್ರಮಾಣ ಮಾಡ್ತೀವಿ. ಸೊ ನನ್ನ ಜೊತೆಗೆ ಸುಮಾರು ಜನ ಹುಡುಗರಿಗೆ ಒಂದು ಉದ್ಯೋಗದ ಜೊತೆಗೆ ಅವ್ರ ಜೀವನನ ಬೆಳಗಿಸ್ಕೊಟ್ಟಿದ್ದಾರೆ. So thank you. So Bhagwan Sabarimala Ayyappa Swami ಅವರಿಗೆ ಜೊತೆ ಒಳ್ಳೇದು ಮಾಡಬೇಕು ಅವ್ರ ಕುಟುಂಬಕ್ಕೆ ಅಂತ ನಾವು ಮನ್ಸಾರೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. Thank you ಅನಿಯಣ್ಣ.
ಒಂದು ಚಾನಲ್ ನಡೆಸ್ಬೇಕಾದ್ರೆ ಭಾರಿ ಕಷ್ಟ ಇರುತ್ತೆ. ಯಾಕೆ ಅಂತಂದರೆ ದಿನ ಬಿಡೀ ಬದುಕು ಬಿಟ್ಕೊಂಡು ಇಂಥ ಕಾರ್ಯರೂಪಗಳನ್ನು ತರೋದು ಭಾರಿ ಕಷ್ಟ. ಯಾವುದೇ ಒಂದು ಸಂಘ ಸಂಸ್ಥೆ ಆಗಲಿ, ಪ್ರತಿಯೊಬ್ಬರು ಒಂದು ಸಿಸ್ಟಮೆಟಿಕ್ ಆಗಿ ಅಂದರೆ ಪಾರದರ್ಶಕವಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ಏನೇನೋ ಬೇರೆ ಬೇರೆ ರೋಲ್ ಕಾಲ್ ಮಾಡ್ಕೊಳೋದು ಇನ್ನೊಂದು ಥರದಲ್ಲೋ ಮಾಡಿ ಆ ರೀತಿ ಬೆಳವಣಿಗೆ ಬಂದಿಲ್ಲ. ಯಾಕೆ ಅಂತಂದರೆ ಸ್ವಾಮಿ ವಿವೇಕಾನಂದ ಅವರು ಏನು ಹೇಳಿದ್ದಾರೆ ಅದನ್ನು ನಮ್ಮ ಅನಿಲ್ ಅವರು ತೋರಿಸ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ನಾವು ಕನ್ನಡ ಸೇನೆಯಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಎಲೆಮರೆಯ ಕಾಯಿಯಂತೆ ಸಮಾಜದಲ್ಲಿ ಶ್ರಮಿಸುತ್ತಿರುವ ಪ್ರತಿಭಾವಂತರನ್ನು ಗುರುತಿಸಿ ಗೌರವಿಸುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕಾರ್ಯ.